ಇವಾಗ ಸದ್ಯಕ್ಕೆ ಒಂದು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರ್ತಕ್ಕಂಥದ್ದು Hanumanthu matter.
Yes, absolutely.
Hanumanthu Bigg Boss ಒಳಗಡೆ ಇದ್ದಾಗಲೂ ಕೂಡ ಸೌಂಡ್ ಮಾಡ್ತಾ ಇದ್ದ, ಹೊರಗಡೆ ಬಂದಾದ್ಮೇಲೂ ಸೌಂಡ್ ಮಾಡ್ತಾ ಇದ್ದಾನೆ.
ಹ್ಮ್.
ಕಾಂಟ್ರವರ್ಸಿಗಳು ಜಾಸ್ತಿ ಹುಟ್ಕೊಳ್ತಾ ಇದೆ. ಅದರಲ್ಲಿ ಸದ್ಯಕ್ಕೆ ಎರಡು ಕಾಂಟ್ರವರ್ಸಿಗಳು ಈಗ ಸದ್ಯಕ್ಕೆ ಸದ್ದು ಮಾಡ್ತಾ ಇದೆ.
ಹೌದು. ಹ್ಮ್.
ಒಂದು ಬೇರೆ ಕೆಲವೊಂದು ಶೋಗಳಿದೆ, ಅಲ್ಲಿ ಏನು ಹನುಮಂತು ಹೋಗ್ತಾ ಇಲ್ಲ, ಅಲ್ಲಿ ಅಭಿನಯಿಸ್ತಾ ಇಲ್ಲ, ಅವನಿಗೆ ಏನ್ ಬಿಗ್ ಬಾಸ್ ಒಂದು ದೊಡ್ಡ ಇದಾಗ್ಬಿಡ್ತು, ಅಲ್ಲಿ ಗೆದ್ದಿದ್ದೆ, ಅದಕ್ಕೆ ಈ ಚಿಕ್ಕ ಚಿಕ್ಕ ಶೋಗಳಿಗೆ ಹೋಗ್ತಾ ಇಲ್ಲ ಅಂತ ಒಂದು ಕಡೆ ಟ್ರೋಲ್ಗಳು ಮಾಡಿದ್ರೆ, ಇನ್ನೊಂದು ಕಡೆ ಹನುಮಂತದು ಮದುವೆ ಆಗೋಗ್ಬಿಟ್ಟಿದೆ, ಹನುಮಂತು ಓಡೋಗ್ಬಿಟ್ಟಿದ್ದಾನೆ ಹುಡುಗಿ ಜೊತೆ ಅನ್ನುವಂತ ಟ್ರೋಲ್ ಇನ್ನೊಂದು ಕಡೆ.
ಹಾ. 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 ಹ್ಮ್. ಹಾ, ಹಾ. ಹಾ.
ಎರಡು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ.
ಹ್ಮ್.
ಆಯ್ತಾ? ಈಗ ಸದ್ಯಕ್ಕೆ ಒಂದೊಂದು ಸತ್ಯ ಏನಿದೆ, ನಿಜ ಏನಿದೆ, ಸುಳ್ಳೇನಿದೆ ಎಲ್ಲವನ್ನು ಕೂಡ ನಾವು ತಿಳಿಸುವಂತ ಪ್ರಯತ್ನವನ್ನ ಪಡೋಣ. ಆಯ್ತಾ?
ಖಂಡಿತ.
ಈಗ ಶೋ
ಎಸ್. ಈ ಫಸ್ಟ್ನೇದಾಗಿ ಶೋ ಅಂತ ತಗೊಂಡ್ಬಿಡ್ತೀನಿ ನೋಡಿ.
ಹ್ಮ್
ನಾನು ಬಿಗ್ ಬಾಸ್ ಸ್ಟಾರ್ಟ್ ಆದಾಗ್ಲೇ ಹೇಳಿದ್ದೆ, ಪ್ರಿಡಿಕ್ಟ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಏನಂತ ಅಂದ್ರೆ, ಹನುಮಂತನ ಅದೇನೋ ಅಂತಾರಲ್ಲ, ಪಾಪ ಹುಡುಗನ್ನ, ಹಳ್ಳಿ ಹುಡುಗನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲೊಂಥರ ಏನೋ ಒಂದು ಅವ್ನ್ ಈಗ ಅವ್ನ್ ಬಂದ್ರೆ TRP rice ಆಗುತ್ತೆ ಅನ್ನೋದು ಗೊತ್ತಿದ್ದೇನೆ ಅವನ ಮುಗ್ಧತೆನ ಯೂಸ್ ಮಾಡ್ಕೊಂಡು ಬಿಗ್ ಬಾಸ್ ಹೇಳ್ಕೊಂಡ್ರು.
ಹ್ಮ್
ಇನ್ನು ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಏನಿದೆ, ಬ್ಯಾಚುಲರ್ಸ್ ಬಾಯ್ಸ್ ಅಂತ ಏನಿದೆ, ಇದ್ರಲ್ಲೆಲ್ಲ ಹೆಂಗಪ್ಪ ಅಂತ ಅಂದ್ರೆ, ಇದ್ರಲ್ಲಿ ಒಂಥರ ತುಂಬಿಟ್ಟಿದ್ದಾರೆ ಕಲರ್ಸ್ ಕನ್ನಡದ ಪ್ರತಿಭೆಗಳು, ಜೀ ಕನ್ನಡದ ಏನು ಮನೆ ಮಕ್ಕಳುಗಳು, ಕಲರ್ಸ್ ಕನ್ನಡದ ಮನೆ ಮಕ್ಕಳುಗಳು ಅಲ್ಲೇ ಅವರೇ ಅವ್ರವ್ರೇ ಎಲ್ಲ ಅವ್ರವ್ರದೇನೆ.
ಹೌದು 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 ಹೌದು. ಹ್ಮ್ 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 ಹ್ಮ್
ಇಲ್ಲಿ ಯಾರುನು ಬಡವ್ರ ಮಕ್ಳುಗಳು ಯಾರನ್ನೂ ಕರ್ಕೊಂಬಂಗಿಲ್ಲ. ಬಡವ್ರ ಮಕ್ಳನ್ನ ಕರ್ಕೊಂಡ್ರು ಅಲ್ಲಿ ಒಂದಿನ ಎರಡ್ ದಿನ ಮುಗಿಸ್ಬಿಟ್ಟು ನಡ್ರಪ್ಪ ಅಂತ ಅಂದ್ ಕಳಿಸ್ಬಿಡೋದು. ಅವ್ರವ್ರದನ್ನ ಅದೇ ಅವ್ರವ್ರ ಮಕ್ಳನ್ನ ಅವ್ರವ್ರು ಇದನ್ನ ಮಾಡ್ಕೊಂಬಕ್ಕೆ ದತ್ತು ಪುತ್ರರನ್ನ ತಗೊಂಡ್ಬಿಟ್ಟು ಬೆಳೆಸ್ತಾವ್ರೆ.
ಹ್ಮ್
ಇನ್ನು ಹನುಮಂತನ ಯಾಕೆ ಕರ್ಕಂತ ಇಲ್ಲ ಅನ್ನೋ ಉದ್ದೇಶ, Hanumanta ಬಗ್ಗೆ ಕೆಲವರು ಅಂದ್ರೆ ತಪ್ಪ ಅಭಿಪ್ರಾಯ ನಾನು ನೋಡ್ತಾ ಇದ್ದೀನಿ. ಏನಾಗ್ತಾ ಇದೆ ಅಂತ ಅಂದ್ರೆ, ಅದೇ ನೀವ್ ಹೇಳ್ದಾಗೆ ಹನುಮಂತನ ದೌಲತ್ ಬಂದ್ಬಿಟ್ಟೈತೆ ಹನುಮಂತುಗೇನೆ ಅಂತ.
ಹ್ಮ್
ನೋಡ್ರಪ್ಪ, ಅಲ್ಲಿ ಅವ್ರಿಗೆ ಆದಂತ ಒಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಓಕೆನಾ? ಈಗ ನಾವು ಈಗ ನೀವುಗಳೇ ಆಗ್ಲಿ ಕಮೆಂಟ್ ಮಾಡೋರು, ಏಯ್ ನನ್ನ ಕರ್ಕೊಂಡಿಲ್ಲ ಯಾಕ್ರಿ ಅಂತ ಕೇಳೋದಕ್ ಆಗಲ್ಲ. Hanumanta ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ಅವ್ರಿಗೆ ಎಷ್ಟು ದಿನ ಅವಕಾಶಗಳು ಕೊಡ್ತಾರೆ ಅಷ್ಟು ದಿನಗಳು ಮಾಡ್ಬೇಕು, ಇಲ್ಲ ಅಂತಂದ್ರೆ ಮನೆ. ಅರ್ಥ ಆಯ್ತಾ? ಇಲ್ಲಿ ಹನುಮಂತನ ಯಾಕೆ ಕರ್ಕೊಂಡಿಲ್ಲ, ಇನ್ನೊಬ್ಬನ ಯಾಕೆ ಕರ್ಕೊಂಡಿಲ್ಲ, ಅಥವಾ ಹನುಮಂತನ್ ದೌಲತ್ ಜಾಸ್ತಿ ಆಯ್ತು, ಅವ್ ಯಾವ ಬದ್ನೆಕಾಯಿನೂ ಇಲ್ಲ ಮಾತುಗಳು. ಆ ಬದ್ನೆಕಾಯಿ ಮಾತುಗಳನ್ನೆಲ್ಲ ಕಮೆಂಟ್ ಮಾಡೋದನ್ನ ದಯವಿಟ್ಟು ಬಿಡಿ, ಓಕೆನಾ?
ಹ್ಮ್.
ಯಾಕೆಂದ್ರೆ ಅದೊಂದು ರಿಸ್ಟ್ರಿಕ್ಷನ್ಸ್, ಆ ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಆ ರೂಲ್ಸ್ ರೆಗ್ಯುಲೇಷನ್ಸ್ ಪ್ರಕಾರ ಯಾರನ್ನ ಕರ್ಕೋಬೇಕು, ಏನ್ ಮಾಡ್ಬೇಕು, ಏನ್ ಬಿಡ್ಬೇಕು, ಹೆಂಗೆ ಏನ್ ಅಂತ ಅದೇ ಹೇಳಿದ್ನಲ್ಲ. ಕಲರ್ಸ್ ಕನ್ನಡ, ಜೀ ಕನ್ನಡ ದತ್ತು ಪುತ್ರರ್ನ ತಗೊಂಡು ಅವ್ರವ್ರಿಗೆ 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 ಅವ್ರವ್ರೇ ಈಗ ಫಸ್ಟ್ ಹೀರೋ ಏನು ಫಸ್ಟು ಆ ತಮ್ಮನ್ ಕ್ಯಾರೆಕ್ಟರ್ ತಂಗಿ ಕ್ಯಾರೆಕ್ಟರ್ ಮಾಡ್ತಾ ಇರ್ತಾರೆ. ಆದ್ರೆ ನೆಕ್ಸ್ಟ್ ಸೀರಿಯಲ್ಗೆ ಅದೇ ಅವರೇ ಹೀರೋ ಹೀರೋಯಿನ್, ಓಕೆನಾ?
ಹೀರೋಯಿನ್ ಹೌದು.
ಆದ್ರೆ ನೆಕ್ಸ್ಟ್ ಇನ್ನೊಂದ್ ಸೀರಿಯಲ್ಗೆ ಅವರೇ ಪ್ರೊಡ್ಯೂಸರ್ಸು.
<laughs> ಹೌದೌದು.
ಇಲ್ಲಿ ಆಗ್ತಾ ಇರೋದೇ ಇದು, ಅವ್ರವ್ರ ಮಕ್ಳನ್ನ ಅವ್ರವ್ರ ದತ್ತುಪುತ್ರರನ್ನ ತಗೊಂಡು ಅವ್ರವ್ರೇ ಬೆಳೆಸ್ಕೊಂತ ಇರೋದ್ ಬಿಟ್ರೆ ಬಡವ್ರ ಮಕ್ಳುಗಳಿಗೆ ಅವಶ್ಯಕತೆ ಇದ್ದಾಗ ಮಾತ್ರ, ಅಂದ್ರೆ ಚಾನಲ್ಗೆ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟಕ್ ಮಾತ್ರ ಬಳಸ್ಕೊಂತಾರೆ.
ಹ್ಮ್
ಯಾರು ಅನ್ಯತಾ ಭಾವಿಸ್ಬೇಡಿ, ಓಕೆನಾ? ಆದಷ್ಟು ಬೇಗ ಹನುಮಂತು ಬರ್ತಾನೆ. ಮತ್ತೆ ಇನ್ನೊಂದು ಅದೇ ಸೇಮ್, ಇನ್ನೇನ್ ಎರಡು ಆಯ್ತು. ಇನ್ನು ಹನುಮಂತು ಮದುವೆ ವಿಚಾರದೊಂದು ಕಾಂಟ್ರವರ್ಸಿ ಆಗ್ತಾ ಇದೆ.
ಹ್ಮ್ ಹೌದು
ಮದುವೆ ಮಾಡ್ಕೊಂಡು ಓಡೋಗ್ಬಿಟ್ಟವನೇ ಹನುಮಂತು.
<laughs>
ಅದ್ರಲ್ಲಿ AI ಅನ್ನೋ ಒಂದು ಫ್ಯೂಚರ್ ಬಂದ್ಬಿಟ್ಟು ಬಡ್ಡಿ ಮಗಂದ್ ಎಷ್ಟು ಹಾಳ್ ಮಾಡ್ಬಿಟ್ಟೈತೆ ಅಂದ್ರೆ ಪ್ರಪಂಚನ.
ಹೌದೌದು ಹೌದು.
ಅಯ್ಯೋ ಮೊನ್ನೆ ಯಾವ್ದೋ ನೋಡ್ತಾ ಇದ್ದೀನಿ, ಕಿಚ್ಚ ಅಲ್ಲ ಕಿಚ್ಚ ಸುದೀಪ್ ಅವ್ರದ್ದಾಗ್ಲಿ ಹಂಗಲ್ಲ, AI futures ನಾನು ಹೇಳ್ತಾ ಇರೋದು.
ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಅವ್ರದೇ ಮಾಡ್ಬಿಟ್ಟಿದ್ರಲ್ಲ. ಹೌದೌದೌದು.
ಅದೇನಪ್ಪ ಅಂದ್ರೆ ಕಿಸ್ ಕೊಡೋ ತರದ್ದು. ಈಗ ನಾನು ನೀವು ನನ್ ಫೋಟೋ ನಿಮ್ ಫೋಟೋ ಇಡೋದು ಟಕ್ ಅಂತ ಅಂದ್ಬಿಟ್ಟು ಕಿಸ್ ಕೊಡೋ ತರದ್ದು.
ಹಾ, ಹೌದು ಹೌದು. ಹನುಮಂತಗೂ ಹಂಗೆ ಆಗ್ತಾರದು.
ಹನುಮಂತದು ಮತ್ತೆ ಅನುಶ್ರೀ ಅವ್ರದ್ದು ಮಾಡ್ಬಿಟ್ಟಿದ್ರು ಕಳ್ಳನ್ ಮಕ್ಳುಗಳು ಯಾರೋನೋ.
ತುಂಬಾ ಜನ ಮಾಡ್ಬಿಟ್ಟಿದ್ದಾರೆ. ಹೌದು
ಅದೇ ತರ ರಚಿತಾ ರಾಮ್ ಅವ್ರದ್ದು ಮಾಡ್ಬಿಟ್ಟಿದ್ದಾರೆ.
ಹೌದು.
ಸಿಕ್ಕಿದ್ ನನ್ ಮಕ್ಳುಗಳೆಲ್ಲಾನು ಅದೇನೋ ಅಂತಾರಲ್ಲ, ಒಂದು ಯಾವ್ದಾದ್ರು ಒಂದು ಫ್ಯೂಚರ್, ಹೊಸ ಫ್ಯೂಚರ್ ಬಂದಿದೆ ಅಂದ್ರೆ ಅದನ್ನ ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ರೋ ಮಂಗ್ಮುಂಡವ ಅಂತಂದ್ರೆ ಇಂಥದಕ್ಕೆಲ್ಲ ಯೂಸ್ ಮಾಡ್ಕೊಂಡು ಪಾಪ ಅಲ್ಲ.
ಹ್ಮ್ ಹ್ಮ್ ಅಂತಂದ್ ಮಾಡ್ಕೊಳ್ತಾರೆ. ಆಮೇಲೆ ಆತನ ಫೋಟೋ, ಈಗ ಆತನ ಫೋಟೋಗಳಿದೆಯಲ್ವಾ, ಮದುವೆ ಫೋಟೋನು ಕೂಡ ಎಡಿಟ್ ಮಾಡ್ಬಿಟ್ಟಿದ್ದಾರೆ. ಅದೇ ರೀತಿ ಮಾಡಿ ಯಾವ ರೀತಿ ವೈರಲ್ ಮಾಡ್ತಾ ಇದಾರೆ ಅಂದ್ರೆ.
ಅದೇ ಅದನ್ನೇ ನಾನು ಅದೇ ವಿಚಾರಕ್ಕೆ ಬರ್ತಾ ಇರೋದು. ಏನು ಯಾವ್ದೋ ಒಂದ್ ಪಾಪ ಚೆನ್ನಾಗಿ ಎಲ್ಲೋ ಇರುವಂತ ಹುಡುಗಿರೋ ಎಲ್ಲೋ ಏನಂತಾರೆ ನಮ್ಮ ಇಂಡಿಯಾದವ್ರೇ ಆದ್ರೂ ಕೂಡ ಯಾವ್ದೋ ಬೇರೆ ರಾಜ್ಯದವ್ರನ್ನ ಫೋಟೋ ಎಡಿಟಿಂಗ್ ಮಾಡಿ ಸೇಮ್ ಕಾಸ್ಟ್ಯೂಮ್ಸ್ ಹಾಕಂಗಿಲ್ಲ ಸ್ವಾಮಿ.
ಹ್ಮ್ ಹ್ಮ್
ಬರೀ ಅದೇನೋ ಅಂತಾರಲ್ಲ, ಬರೀ ಮೈಯಲ್ಲಿ ನಿಂತ್ಕೊಂಡ್ರು ಮದ್ವೆ ಶೂಟು ಪ್ಯಾಂಟು ಹಾಕುವಂತ ಒಂದು ಫ್ಯೂಚರ್ಸ್ಗಳು ಬಂದಿದಾವ ಈಗ.
ಹ್ಮ್ ಸತ್ಯ.
ಸೊ ಹಂಗಾಗಿ ಪಾಪ ಹುಡುಗನ್ಗೆ ಯಾವ್ದೋ ಒಂದು ಹಾಕ್ಬಿಟ್ಟು ಬಡಿ ಮಕ್ಳುಗಳು ಈ ಮಂಗ್ಮುಂಡೆ ಮಗನವ್ ಇವೆಲ್ಲನ ಮಾಡೋ ಅಂತದ್ದು ಕೆಲ್ಸ ಕಾರ್ಯ ಇಲ್ದೇನೆ ಅಲಾಲ್ ಟೋಪಿ ತರ ಅಲಿತಾ ಇರುವಂತ ಮಂಗ್ಮುಂಡೆ ಮಗನವು ಹಿಂಗೆಲ್ಲ ಮಾಡ್ಬಿಟ್ಟು ಪಾಪ ಅಮಾಯಕರು ಕಂಡ್ರಲ್ಲಿ. ಇನ್ನೊಂದ್ ಯಾವ್ದೋ ಮೊನ್ನೆ ನಿನ್ನೆ ನೋಡ್ತೀನಿ, ಸ್ಕ್ರೋಲ್ ಮಾಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮ್ನ, ಏನು ಮತ್ತೆ ಹುಟ್ಟಿ ಬರಬೇಡ ಹನುಮಂತು ಅಂತ ಅಂದ್ಬಿಟ್ಟು ಒಂದ್ ಇದನ್ನ ಹಾಕ್ಬಿಟ್ಟು ಇದು ಮರಳಿ ಬಾರದೂರಿಗೆ ಸಾಂಗ್ ಹಾಕೋರೆ.
ಹ್ಮ್ ಹ್ಮ್ ಅಲ್ಲ ಇಲ್ಲ ಇಲ್ಲ ಇಲ್ಲ. ಹ್ಮ್
ಎಂತ ಕಚಡ ಮನಸ್ಥಿತಿ ಸುವರ್ಣನ್ ಮಕ್ಳುಗಳದು ಅಂತ ನನಗೆ ಬೇಜಾರಾಗತ್ತೆ. ಎಂತ ವಿಕೃತ ಮನಸ್ಥಿತಿ ಲೋಫರ್ಗಳಿಗೆ. ಅಲ್ಲ, ಎಲ್ಲೋ ಒಂದು ಯಾವ್ದೋ ಒಂದು ಪಾಪ ಯಾವ್ದೋ ಒಂದು ಊರ್ನಲ್ಲಿ ಕುರಿಗಾಹಿಯಾಗಿ ಕುರಿ ಕಾಯ್ಕೊಂಡಿದ್ದಂತ ಒಂದು ಹುಡುಗ ಇವತ್ತು ಇಡೀ ಕರ್ನಾಟಕದ ಮನೆ ಮಾತಾಗಿದ್ದಾನೆ ಅಂದ್ರೆ, ಇಲ್ಲ ನಿಮಗ್ ಪ್ರೂಫ್ ಏನಾದ್ರೂ ಗೊತ್ತಿತ್ತಾ? ಅಥವಾ ಈಗ ಒರಿಜಿನಾಲಿಟಿ ಅನ್ನೋದೊಂದು ಇರುತ್ತೆ, ಅರ್ಥ ಆಯ್ತಾ? ಆ ಒರಿಜಿನಾಲಿಟಿನ ತಗೊಂಡ್ಬಂದು ಏನೋ ಒಂದ್ ಹಿಂಗಪ್ಪ ಹಂಗಪ್ಪ ಅನ್ನೋದ್ರಲ್ಲಿ ಒಂದ್ ಅರ್ಥ ಇದೆ. ಏ ಹನುಮಂತು ನೀನ್ ತಪ್ಪು ಮಾಡ್ತಾ ಇದೀಯಾ, ಸರಿ ಮಾಡ್ತಾ ಇದೀಯಾ, ಹನುಮಂತು ಫ್ರಾಡೋ ಇನ್ನೊಂದು ಅದು ಏನೇ ಇದ್ರು ಒಂದು ಅದೇ ಒಂದು ಆ ಮೂಲ ಆಧಾರಗಳೇನಾದ್ರೂ ಇತ್ತು ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಲಿ.
ಹ್ಮ್
ಅದನ್ ಬಿಟ್ಬಿಟ್ಟು ಪಾಪ ಹುಡುಗನ ಮರಳಿ ಬಾರದ ಊರಿಗೆ ಅಂತ ಅಂದ್ಬಿಟ್ಟು ಸಾಂಗ್ ಹಾಕ್ಬಿಟ್ಟು ಮತ್ತೆ ಹುಟ್ಟಿ ಬರ್ಬೇಡ ಕರ್ನಾಟಕಕ್ಕೆ ಅಂತ ಅಂತಾರಲ್ಲ ಸುವರ್ಣನ್ ಮಕ್ಕಳುಗಳು, ಅಂತವ್ರಿಗೆಲ್ಲಾನ ಏನಂತಾರೆ ಅಂತಂದ್ರೆ ನಮ್ಮ ಕಾನೂನಿನ ಒಂದು ವ್ಯವಸ್ಥೆ ಪಾಪ ಅವರು ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್
ಈ ಬಡಿ ಮಕ್ಳುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಅದೇ ಹೇಳದ್ನಲ್ಲ, 1.5 GB net free.
ಹ್ಮ್
ಈಗ ಅದನ್ನು ಕರೆನ್ಸಿ ಇಂತ ನನ್ ಮಕ್ಳು ಹಿಂಗ್ ಮಾಡ್ತಾರೆ ಮಾಡ್ತಾರೆ ಅಂತ ಅಂದ್ಬಿಟ್ಟೇನೆ ಕರೆನ್ಸಿನೂ ರೈಸ್ ಮಾಡ್ಬಿಟ್ಟವ್ರ ಅಲ್ಲೇನೆ.
ಹ್ಮ್
ಅದನ್ನು ನನ್ನ ಮಗಂದು ಗಗನಕ್ಕೇರ್ ನಿಂತೈತೆ, ಹಾಕಿಸ್ಕೊಳ್ಳೇಬೇಕು, ರೀಚಾರ್ಜ್ ಮಾಡಿಸ್ಕೊಳ್ಳೇಬೇಕು, ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಸಿಮ್ ಹೋಗ್ತವೆ, ವಿಧಿ ಇಲ್ಲ. ಆ ಒಂದು ಪರಿಸ್ಥಿತಿ ತಾಮಂದ್ ಇಕ್ಬಿಟ್ಟಿರೋರೆ ಇಂಥ ಕಚಡ ನನ್ ಮಕ್ಳುಗಳು ಅಂತಂದ್ರೆ ತಪ್ಪಾಗೋದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಯಾಕೆಂದ್ರೆ ಹಂಗ್ ಮಾಡಿ ಇಕ್ಬಿಟ್ಟವ್ರೆ ಸ್ವಾಮಿಯವರು. ಆ ಬಡವ್ರ ಮಕ್ಳನ್ನ ಹಂಗ್ ತಾಂಡೋಗಿ ಅವನ್ನ ಹಂಗ್ ಮಾಡಿ ಇಕ್ಕಿದಿರಲ್ಲ, ಇದ್ರಿಂದ ನಾ ಏನೋ ಓಕೆನಪ್ಪ ಅವನ ಅಮ್ಮನ
ಹ್ಮ್ ಇಲ್ಲ ಇಲ್ಲ ಇಲ್ಲ, ಅದೇ.
ನನ್ಗೆ ಉದ್ವೇಗಕ್ಕೆ ಒಳಗಾಗ್ಬಿಡ್ತೀನಿ, ನನ್ ಕೋಪ ಬಂದ್ಬಿಡುತ್ತೆ ನಿಜವಾಗ್ಲೂನು. ಎಸ್, ಈಗ ಹಂಗ್ ಮಾಡಿರೋದ್ರಿಂದನ 99 ಜನ, ಈಗ 100% ಜನಗಳಲ್ಲಿ 99% ಹನುಮಂತು ಪರವಾಗಿ ಮಾತಾಡಿರ್ತಕ್ಕಂಥ ಕಮೆಂಟೇನೆ.
ಹ್ಮ್ ಹೌದು.
ಅವನೇನಾದ್ರೂ ಸಿಕ್ಬಿಟ್ರೆ ಕಡ್ದು ಬಿಡ್ತಾರೆ ಹಾಕೊಂಡು ಅವನ ಸಮೇತನ.
ಇಲ್ಲ ನೋಡಿ, 99% ಅಂದ್ರಲ್ಲ, ಇಲ್ಲ 90% ಹನುಮಂತ ಪರ ಇದ್ದಾರೆ.
ಹ್ಮ್
ಅವನ್ಗೆ 5 ಕೋಟಿಗೂ ಅಧಿಕ ಏನು ಓಟ್ ಬಂತು ಅದನ್ನ ನೋಡಿ ನಾವ್ ಹೇಳ್ಬೋದು 90%ಗಿಂತ ಅಧಿಕ ಇದ್ದಾರೆ.
ಹ್ಮ್ ಹೌದು ಹೌದು,
ಆದ್ರೆ ಇನ್ನೊಂದು 10% ಅವನ ಆಪೋಸಿಟ್, ಅವನ ವಿರೋಧಿಗಳಿದ್ದಾರೆ.
ಇಲ್ಲ ಇಲ್ಲ ಇದಾರೆ. ನಾನು ಹೇಳ್ತಾ ಇರೋದು ಇದು ಯಾವ್ದು ನಿನ್ನೆ ಸ್ಕ್ರೋಲ್ ಮಾಡಿದ್ನಲ್ಲ ವಿಡಿಯೋ, ಅದ್ರಲ್ಲಿ ಒಂದು 5,500 ಕಮೆಂಟ್ ಬಂದಿದಾವೆ.
ಹಾ ಹೌದು. ಹಾ ಹ್ಮ್ ಅದ್ರಲ್ಲಿ ಹೌದು 99%
ನಂಬ್ತೀರಾ ತಾವು? 99% Hanumanta ಪರವಾಗೇ ಇದಾರೆ. ಸೊ ಅದ್ರಲ್ಲಿ ಅರ್ಥ ಮಾಡ್ಕೋಬೇಕು ಮಂಗ್ಮುಂಡೆ ಮಗ್ ನಾವು, ಓಕೆನಾ?
ಸತ್ಯ. ಹ್ಮ್
ಸೊ ಇಂಥವ್ರನ್ನೆಲ್ಲ ಇಟ್ಕೊಂಡು ಪಾಪ ಆದಷ್ಟು ಒಳ್ಳೆ ರೀತಿಲಿ ನಮ್ ಕೈಲಿ ಆದ್ರೆ ಬೆಳ್ಸೋಣ, ಇಲ್ಲ ಅಂತಂದ್ರೆ ತಿಕಾ ಮುಚ್ಕೊಂಡ್ ಬೇರೆಯವ್ರದ್ದು ಯಾರ್ದಾದ್ರು ನೋಡ್ಕೊಂಡು ಇದ್ಬಿಡೋಣ ಅಂತ ಅನ್ಬೇಕು.
ಹ್ಮ್ ಹ್ಮ್
ಅದನ್ ಬಿಟ್ಬಿಟ್ಟು ಈ ತರ ಎಲ್ಲ ಮಂಗನಾಟ ಆಡೋದಕ್ ಹೋಗ್ಬೇಡ್ರಿ. ಅಪ್ಪಿ ತಪ್ಪಿ ಏನಾದ್ರು ಪೊಲೀಸ್ನವ್ರ ಕೈಲೋ ಸೈಬರ್ ಕ್ರೈಮ್ನವ್ರ ಕೈಲೋ ತಗಲಾಕೊಂಡ್ಬಿಟ್ರೆ ಉಪ್ಪಿನಕಾಯಿ ಉಪ್ಪಿನಕಾಯಿ ಆಗೋಗ್ಬಿಡ್ತೀರಾ.
ಹೌದು.
ಇದೆಲ್ಲ ಬೇಡ, ಓಕೆನಾ?
ಹ್ಮ್
ಯಾಕೆ ಅಂದ್ರೆ ನೋಡಿ, ಈಗ ಕುತ್ಕೊಂಡ್ ಮಾತಾಡ್ತಾ ಇದೀವಿ ಅಂತಂದ್ರೆ ನಿಮ್ಮ ಒಂದ್ ಇದನ್ನ ನಾವು ನೋಡಿ, ಓಕೆನಾ, ಹಿಂಗೆಲ್ಲ ಪಾಪ ಅಮಾಯಕ ಹುಡುಗನ್ನ ಹಾಳು ಮಾಡ್ತಾ ಇದೀರಿ, ಓಕೆನಾ? ಏನೋ ಓಕೆನಪ್ಪ ಆಯ್ತು, ಸಿಂಪತಿ ಕಾರ್ಡಲ್ಲೇ ಬಂದ, ಇನ್ನೊಂದೇ ಬಂದ, ಮತ್ತೊಂದೇ ಬಂದ, ಏ ನೀವ್ ಬರ್ರಪ್ಪ, ನೀವ್ ಬಂದಂಗ್ ಸಿಂಪತಿ ಕಾರ್ಡಲ್ಲೇ ಬಂದ್ ಮಾಡ್ರಯ್ಯ, ಹೋಗ್ಲಿ ನೋಡೇ ಬಿಡ್ತೀವಿ ಆಗ್ಲಿ. ಸಿಂಪತಿ ಕಾರ್ಡಲ್ಲಿ ಬಂದ, ಬದ್ನೆಕಾಯಿ ಕಾರ್ಡಲ್ಲಿ ಬಂದ, ಅದನ್ನೇ ನಾನು ಹೇಳ್ತಾ ಇರೋದು, ಬನ್ರಪ್ಪ ನೀವ್ ಆಯ್ತು.
ಎಲ್ಲಾರ್ಗು ಎಲ್ಲಾರ್ಗು ಆ ಯೋಗ್ಯತೆಗಳಿರಲ್ಲ.
ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲ, ಒಂದು ಸೀರಿಯಲ್ ನಲ್ಲಿ ಜೂನಿಯರ್ ಆರ್ಟಿಸ್ಟ್ ನಿಮ್ಗೆ ಯಾರ್ ಕಾಂಟ್ಯಾಕ್ಟ್ ಇಲ್ಲ ಅಂದ್ರು ಕೊಡಲ್ಲ ಕಣ್ರಯ್ಯ.
ಹಾ ಹೌದು, ಕೊಡಲ್ಲ. <laughs>
ಅಂತದ್ ಯಾವ್ದೋ ಒಂದು ಹಳ್ಳಿಲಿ ಇದ್ದವನು ಬಂದ್ಬಿಟ್ಟು ಹಿಂಗೆ ಬಂದ್ ಇದನ್ ಮಾಡ್ತಾವ್ರೆ ಅಂತಂದ್ರೆ ಅರ್ಥ ಮಾಡ್ಕೋಬೇಕು. ಅವ್ನ್ ಸಿಂಪತಿ ಕಾರ್ಡ್ ಆದ್ರೂ ಮೇಂಟೈನ್ ಮಾಡ್ಲಿ, ಬದ್ನೆಕಾಯಿ ಕಾರ್ಡ್ ಆದ್ರೂ ಮೇಂಟೈನ್ ಮಾಡ್ಲಿ.
ಎಸ್.
ಏನೋ ಒಂದ್ ಕರ್ನಾಟಕದ ಹುಡ್ಗ, ಒಂದ್ ಹಳ್ಳಿ ಪ್ರತಿಭೆನಪ್ಪ, ಸೀಟ್ ಮನೇಲಿ ಇದ್ದಂತವನು, ಸೀಟ್ ಮನೇನೂ ಇರ್ಲಿಲ್ಲ ಅಂತ ಪಾಪ ಅವನ್ಗೆ ಏನೋ
ಹೌದು. ಈಗ ಸ್ವಲ್ಪ ಶೋಗಳು ಮಾಡಿ ಹಣ ಮಾಡ್ಕೊಂಡಿದ್ರಿಂದ ಈಗ ಮನೆ ಕಟ್ಕೊಂಡ.
ಈಗ ಅದೇನೆ ಸರಿಗಮಪ್ಪ ಅದು ಇದು ಶೋನೆಲ್ಲ ಮಾಡ್ಕೊಂಡು ಮನೆ ಕಟ್ಕೊಂಡ. ಈಗ ಬಿಗ್ ಬಾಸ್ ಇದ್ ಬಂದೈತೆ, ಆ ಸೀಟ್ ಮನೆ ಕಿತ್ತಕ್ಕೇನೋ ದೊಡ್ಡ ಹಂಗ್ ನಿಮ್ಗೆ ಆ ತಾಕತ್ತೇನಾದ್ರೂ ಇತ್ತು ಅಂತ ಅಂದ್ರೆ ಬನ್ರಪ್ಪ, ಬಂದ್ ಮಾಡ್ರಿ ನೀವು.
ಹ್ಮ್ ಹ್ಮ್ ಸತ್ಯ.
ಮಾಡಿದ್ರೆ ಏನಂತಾರೆ, ನಿಮ್ಮನ್ನ ಆತರ ಮಾತಾಡೋದಕ್ಕೆ 100 ಜನ ಉಟ್ಕಂತಾರೆ.
ಹ್ಮ್
ತಗಡು ನನ್ ಮಗ ಇಲ್ಲೆಲ್ಲ ಬಿದ್ದಿದ್ದ ಈಗ ನೋಡು ಅಂತ ಅಂದ್ಬಿಟ್ಟು.
ಹೌದು.
ಅಲ್ಲ, ನಿಮ್ಗೆ ಹೋಗಕ್ಕೂ ಯೋಗ್ಯತೆಗಳಿಲ್ಲ, ಮತ್ತೆ ಯಾವನು ಮೂಸೋದು ಇಲ್ಲ, ಗೊತ್ತಾಯ್ತಾ?
ಸರಿ.
ಇಲ್ಲಿ ಹಗಲು ರಾತ್ರಿಯಿಂದ ಕಷ್ಟ ಪಡ್ತಾ ಇರೋ ನಮ್ಮಂತವ್ರೇ ಇನ್ನು ಸೈಕಲ್ ಹೊಡಿತಲೇ ಇದೀವಿ, ಆಯ್ತಾ?
ಸತ್ಯ.
ನೀವ್ ಹಂಗ್ ಬರ್ಬೇಕು, ಹಂಗ್ ಆಗ್ಬೇಕು ಅಂತಂದ್ರೆ ಬರ್ರಿ, ತಾಕತ್ತಿದ್ರೆ ಬಂದ್ ನಿಂತ್ಕೊಳ್ರಿ, ಮಾಡ್ರಿ. ಸಿಂಪತಿ ಕಾರ್ಡು, ಬದ್ನೆಕಾಯಿ ಕಾರ್ಡು ನೋಡ್ರಿ. ಏಯ್ ನಿಮ್ ಜನ್ಮಕ್ಕೆ
ಓಕೆ, ಅವ್ರು ಮಾಡಿದ್ದು ಅವರೇ ಉಣ್ತಾರೆ ಅಂತ ಹೇಳ್ತಾ
ಅಷ್ಟೇ. ತುಂಬಾ ಜನ, ನಾನೊಂದ್ ಮಾತು ಹೇಳ, ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ.
ಅಲ್ವಾ? ಹ್ಮ್
ತುಂಬಾ ಜನ ಹನುಮಂತು ಪರವಾಗಿದ್ದಾರೆ.
ಹ್ಮ್
ಇಲ್ಲಿ ಪರವಾಗಿರ್ರಪ್ಪ, ನೀವು ವಿರೋಧವಾಗಿರ್ರಪ್ಪ ಅನ್ನೋದಲ್ಲ ನನ್ ಪ್ರಶ್ನೆ.
ಹೌದು, ಸತ್ಯ ಏನು?
ಒಂದು ಸತ್ಯ ಏನಿದೆ ಅದನ್ನ ಮಾತಾಡ್ರಯ್ಯ ನೀವು.
ಹೌದು.
ಸತ್ಯ ಏನಿದೆ ಅದನ್ನ ಮಾತಾಡ್ರಿ. Hanumanta ಮದ್ವೆ ಆಗಿ ಓಡೋಗ್ಬಿಟ್ನಾ, ಅವ್ರ ಅಪ್ಪ ಅಮ್ಮನ್ ಬಿಟ್ಬಿಟ್ನಾ, ಅದು ಸತ್ಯನಾ ಅದು? ನಿಮ್ಮನೇಲೂ ಅಕ್ಕ ತಂಗಿರು ಇರ್ತಾರೆ, ಅಣ್ಣ ತಮ್ಮಗಳು ಇರ್ತಾರೆ. ನಿಮ್ಮನೆಗೆ ಯಾರಿಗಾದ್ರೂ ಹಂಗಂದ್ರೆ ಸುಮ್ನೆ ಇರ್ತೀರಾ ನೀವು? ಇಲ್ಲ ಮತ್ತೆ ನೆಕ್ಸ್ಟ್ ಆ ಶೋಗೆ ಸೇರಿಸ್ಕೊಂತ ಇಲ್ಲ, ಏನು ಶೋಗ್ ಹೋಗ್ತಾ ಇಲ್ಲ, ದೌಲತ್ ಬಂದ್ಬಿಟ್ಟೈತೆ, ದೌಲತ್ ನನ್ ಮಗ. ನಿಮಗ್ ಗೊತ್ತಾ ಅಲ್ಲಿ ಏನ್ ಒಳಗಡೆ ಏನಾಗುತ್ತೆ ಅಂತನ? ಒಂದ್ ಚಾನಲ್ ಏನೇನೆಲ್ಲನ ಕಮಿಟ್ಮೆಂಟ್ ಇಂದನ ಒಬ್ಬ ಆರ್ಟಿಸ್ಟ್ ನ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ ಅಂತ ಗೊತ್ತಿದ್ಯಾ ನಿಮ್ಗೆ?
ಎಸ್.
ಅಯ್ಯ ಮಂಗ್ ಬಡ್ಡೆ ತಾವ್ ತಗೊಂಬಂದು.
ಮುಗ್ಸೋಣ.
ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ.
ಎಸ್.